ಮದುವೆಯ ಫಂಕ್ಷನ್ ಅಲ್ಲಿ ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ತಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಅಭಿಮಾನಿಯ ಒಂದು ಮದುವೆಗೆ ಹೋಗಿರ್ತಾರೆ ಅಶ್ವಿನಿ ಮೇಡಮ್ ಅವರು. ಅಶ್ವಿನಿ ಮೇಡಮ್ ಅವರು ಹೋದ ತಕ್ಷಣ ಮನೆಯವರು, ಕುಟುಂಬದವರು ಕಂಪ್ಲೀಟ್ ಆಗಿ ಎಲ್ಲರೂ ಕೂಡ ಬಂದು ಮಾತನಾಡಿಸ್ತಾರೆ, ಫೋಟೋವನ್ನ ತೆಗೆಸ್ಕೊಳ್ತಾರೆ. ಜೊತೆಗೆ ನವಜೋಡಿಗೆ ಶುಭಾಶಯಗಳನ್ನ ತಿಳಿಸಿ ನಂತರದಲ್ಲಿ ಹಾಗೆ ಹೊರಡ್ತಾರೆ ಅಶ್ವಿನಿ ಮೇಡಮ್. ಅಂತ ಒಂದು ಬ್ಯುಸಿ ಟೈಮ್ನಲ್ಲೂ ಕೂಡ ಅಶ್ವಿನಿ ಮೇಡಮ್ ಅವರು ಅಭಿಮಾನಿಯ ಒಂದು ಮದುವೆಗೆ ಬರಬೇಕು ಅಂತ ಒಂದು ಟೈಮನ್ನು ಕೂಡ ಕೊಡ್ತಾರೆ, ಒಂದು ಶೆಡ್ಯೂಲನ್ನು ಕೂಡ ಫಿಕ್ಸ್ ಮಾಡ್ಕೋತಾರೆ. ಅದೇ ರೀತಿ ಒಂದು ಕರೆಕ್ಟ್ ಆಗಿರುವಂಥ ಟೈಮ್ಗೆ, ಕರೆಕ್ಟ್ ಆಗಿರುವಂಥ ದಿನಾಂಕಕ್ಕೆ ಬಂದು ನವಜೋಡಿಗೆ ವಿಶೇಷನ ತಿಳಿಸ್ತಾರೆ. ಒಂದು ಪ್ರೀತಿಯ ಗಿಫ್ಟ್ ಅನ್ನು ಸಹ ಅವರ ಕಡೆಯಿಂದ ಕೂಡ ಕೊಡ್ತಾರೆ. ಅಶ್ವಿನಿ ಮೇಡಮ್ ಬಂದಿದ್ದೆ ಅವರಿಗೆ ತುಂಬಾನೇ ಖುಷಿ. ಯಾಕೆಂದ್ರೆ ಅಶ್ವಿನಿ ಮೇಡಮ್ನ ನೋಡಬೇಕು, ಅವ್ರನ್ನ ಮಾತನಾಡಿಸ್ಬೇಕು. ಯಾಕೆಂದ್ರೆ Appu ಅವರ ಒಂದು ನೆಕ್ಸ್ಟ್ ಸ್ಥಾನ ಅಶ್ವಿನಿ ಮೇಡಮ್ಗೆ ಕೊಟ್ಟಿರುವುದು ಅಭಿಮಾನಿಗಳು. ಸೊ ಹೀಗಾಗಿ ಅವರನ್ನ ಮೀಟ್ ಮಾಡಬೇಕು ಅಂತ ತುಂಬ ಜನ ಆಸೆ ಪಡ್ತಿರ್ತಾರೆ. ಅದೇ ರೀತಿ ಸಾಕಷ್ಟು ಸಮಾರಂಭಗಳಿಗೆ ಅಶ್ವಿನಿ ಮೇಡಮ್ಗೆ ಇನ್ವಿಟೇಷನ್ ಬರ್ತಾನೆ ಇರುತ್ತೆ. ಹಾಗೆ ಮುಖ್ಯವಾದಂಥದ್ದನ್ನ ಒಂದು ಅಶ್ವಿನಿ ಮೇಡಮ್ ಪಿಕ್ ಮಾಡ್ಕೋತಾರೆ. ಇದೀಗ ಅಭಿಮಾನಿಯ ಒಂದು ಮ್ಯಾರೇಜ್ಗೆ ಹೋಗಿದ್ದಾರೆ ಅಶ್ವಿನಿ ಮೇಡಮ್ ಅವರು. ಒಂದು ನವಜೋಡಿಗೆ ಶುಭಾಶಯಗಳನ್ನು ಕೂಡ ತಿಳಿಸಿದ್ದಾರೆ. ಅದೇ ರೀತಿ ಅವರ ಜೊತೆ ಕೂಡ, ಫ್ಯಾಮಿಲಿಯ ಜೊತೆ ಕೂಡ ಫೋಟೋವನ್ನು ಕೂಡ ತೆಗೆಸ್ಕೊಂಡು ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಭಿಮಾನಿಗಳಾಗಿರ್ಬೋದು, ಬೇರೆಯವರು ಕೂಡ, ಆಮೇಲೆ ಅವರ ಒಂದು ದಂಪತಿ ಇದೆಯಲ್ಲ ನವಜೋಡಿ, ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಈ ರೀತಿ ಅಶ್ವಿನಿ ಮೇಡಮ್ ಅವರು ನಮ್ಮ ಒಂದು ಮದುವೆಗೆ ಬಂದಿದ್ದು, ನಮಗೆ ಶುಭಾಶಯಗಳನ್ನು ಕೋರಿದ್ದಾರೆ ಅಂತೆಲ್ಲ ಬಹಳಷ್ಟು ಖುಷಿಯಾಗಿದ್ದಾರೆ ಒಂದು ಕಂಪ್ಲೀಟ್ ಫ್ಯಾಮಿಲಿ.